ಶಾಲೆಯ ಹೊರಗಡೆ ಕುಳಿತು ಪಾಠವನ್ನ ಕೇಳ್ತಾ ಇದ್ದಾರೆ ಸುಮಾರು 75ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು. ಎಸ್, ಇವರಿಗೆ ಕೈ ಮುಗಿದು ಒಳಗೆ ಹೋಗೋದಕ್ಕೆ ಕೊಠಡಿಯೇ ಇಲ್ಲ. ಸೊ ಹೀಗಾಗಿ ಶಾಲೆ ಹೊರಗೆ ಕುಳಿತು ಪಾಠವನ್ನ ಕೇಳ್ತಾ ಇದ್ದಾರೆ. ವಿಜಯಪುರದ ನವಬಾಗ ಬಡಾವಣೆ ಸರ್ಕಾರಿ ಶಾಲೆಯ ದುಸ್ಥಿತಿ ಇದು. ಉರ್ದು ಪ್ರಾಥಮಿಕ ಶಾಲೆಯಲ್ಲಿ 17 ವಿದ್ಯಾರ್ಥಿಗಳಿದ್ದಾರೆ. ಆದ್ರೆ ಈ ವಿದ್ಯಾರ್ಥಿಗಳ ಗೋಳು ಕೇಳೋರೆ ಇಲ್ಲದಂತಾಗಿದೆ ಅಂತಾನೆ ಹೇಳಬಹುದು. 1ರಿಂದ 5ನೇ ತರಗತಿವರೆಗಿನ ಮಕ್ಕಳಿಗೆ ಮೂಲ ಸೌಕರ್ಯಗಳ ಕೊರತೆ ಕೂಡ ಇರುವಂಥದ್ದು. ಶಾಲೆ ಹೊರಗಡೆ ಅಂದ್ರೆ ಆಟದ ಮೈದಾನದಲ್ಲಿ ಕೂತ್ಕೊಂಡು ಮಕ್ಕಳಿಗೆ ಪಾಠವನ್ನ ಹೇಳಿಕೊಡ್ಲಾಗ್ತಾ ಇದೆ. ಸೊ ಅಷ್ಟರ ಮಟ್ಟಿಗೆ ಇಲ್ಲಿನ ದುಸ್ಥಿತಿ ಇರುವಂಥದ್ದು. ವಿಜಯಪುರ ನಗರದ ಹೃದಯ ಭಾಗವಾಗಿರುವ ನವಬಾಗ ಬಡಾವಣೆಯಲ್ಲಿ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆ ನಂಬರ್ 17. ಈ ಶಾಲೆಯಲ್ಲಿ 1ರಿಂದ 5ನೇ ತರಗತಿವರೆಗೆ ಒಟ್ಟು 75 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆದ್ರೆ ಇಲ್ಲಿರುವ 3 ಕೊಠಡಿಗಳ ಪೈಕಿ 3 ಕೊಠಡಿಯಲ್ಲಿ ಮಕ್ಕಳು ಕುಳಿತುಕೊಳ್ಳೋದಕ್ಕಾಗದೇ ಇರುವಂತಹ ಪರಿಸ್ಥಿತಿ ಇದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಆ ಕೊಠಡಿಗಳ ಪರಿಸ್ಥಿತಿ ಇರುವಂತದ್ದು. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೊಠಡಿಗಳು ಕುಸಿದು ಬೀಳುತ್ತೆ. ಸೊ ಹೀಗಾಗಿ ಭಯದಿಂದ ಶಿಕ್ಷಕರು ಮಕ್ಕಳನ್ನ ಶಾಲೆಯ ಹೊರಗಡೆ ಅಂದ್ರೆ ಆಟದ ಮೈದಾನದಲ್ಲಿ ಕೂರಿಸಿ ಪಾಠವನ್ನ ಮಾಡ್ತಿದ್ದಾರೆ. ಇನ್ನು ಈ ವಿಚಾರವಾಗಿ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲದಂತೆ ಅಧಿಕಾರಿಗಳು ಕುಳಿತಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಇನ್ನು ಈ ಶಾಲೆಯ ಮುಂಭಾಗದಲ್ಲೇ ಇರುವ ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಶಾಲೆ ಬೆಳಗ್ಗೆ 10 ಗಂಟೆಯಿಂದ ಆರಂಭ ಆಗುತ್ತೆ. ಹೀಗಾಗಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆಯ ಮಕ್ಕಳನ್ನ ಬೆಳಗ್ಗೆ 8ರಿಂದ 10 ಗಂಟೆವರೆಗೆ ಆ ಶಾಲೆಯ ಕೊಠಡಿಯಲ್ಲಿ ಕೂರಿಸಿ ಅದಾದ ಮೇಲೆ ಶಾಲೆಯ ಮುಂಭಾಗ ಆಟದ ಮೈದಾನದಲ್ಲಿ ಅಂದ್ರೆ 10ರಿಂದ 12 ಗಂಟೆವರೆಗೆ ಶಾಲೆಯ ಮುಂಭಾಗ ಆಟದ ಮೈದಾನದಲ್ಲಿ ಚಾಪೆ ಹಾಕಿ ಕೂರಿಸ್ಕೊಂಡು ಶಿಕ್ಷಕರು ಪಾಠ ಮಾಡ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂಥದ್ದು. ಇನ್ನೂ ಮೊದಲು ಈ ಉರ್ದು ಪ್ರಾಥಮಿಕ ಶಾಲೆಯ ಸಮಯ ಕೂಡ ಬೆಳಗ್ಗೆ 10ರಿಂದ 5 ಗಂಟೆವರೆಗೆ ಇತ್ತು. ಯಾವಾಗ ಕೊಠಡಿ ಸಮಸ್ಯೆ ಆರಂಭ ಆಯಿತೋ ಆಗ ಶಾಲೆಯ ಸಮಯವನ್ನ ಬದಲಿಸಿ ಬೆಳಗ್ಗೆ 8 ಗಂಟೆಯಿಂದ 12 ಗಂಟೆವರೆಗೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. 10 ಗಂಟೆಯಿಂದ 12 ಗಂಟೆವರೆಗೆ ಮಕ್ಕಳಿಗೆ ಆಟದ ಮೈದಾನದಲ್ಲೇ ಪಾಠವನ್ನ ಹೇಳಿಕೊಡ್ತಾ ಇದ್ದಾರೆ ಇಲ್ಲಿನ ಶಿಕ್ಷಕರು. ಈ ವಿಚಾರವಾಗಿ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂತ ಪೋಷಕರು ಕೂಡ ಕಿಡಿಕಾರಿದ್ದಾರೆ. ಉರ್ದು ಪ್ರಾಥಮಿಕ ಶಾಲೆ ನಂಬರ್ 17ರ ಪರಿಸ್ಥಿತಿ ಇದು.
अब्बा कहाँ गए रे? पकड़ एक मिनट।
ನಾವು ಸ್ಟೂಡೆಂಟ್ ಪೇರೆಂಟ್ಸ್ ರೀ. ನಮ್ಮ ಸ್ಟೂಡೆಂಟ್ ನಮ್ಮ ಮಗಳಿಗೆ ನಾವು ಸ್ಕೂಲ್ ಕಳಿಸ್ತೀವಿ. ಇಲ್ಲಿ ಸ್ಕೂಲ್ ಹೆಂಗೈತೆ ನೋಡಿರಿ, ನೀವೇ ನೋಡಿರಿ ಕ್ಯಾಮ್ರಾದಾಗ. ಯಾವಾಗ ಬೀಳ್ತೈತೆ ಗೊತ್ತಿಲ್ಲ ರೀ ಸರ್. ಇದು ಸ್ಕೂಲ್ದು ಮೂರು ರೂಮ್ ಅದಾವೆ, ಬರೇ ಮೂರು ರೂಮ್ ಅದ, ಮೂರೇ ರೂಮ್ ಅದಾವೆ. ಅದ್ರಾಗ ಒಂದೇ ಚಲೋ ಐತ್ರಿ. ಅದನ್ನು ಯಾವಾಗ ಬೀಳ್ತೈತಿ, ಛತ್ ಆದ್ರೆ ಸೀಲಿಂಗ್ ಆದ್ರೆ ಹೋಗೇ ಬಿಟ್ಟೈತಿ ಅದನ್ನು. ಮತ್ತು ಸ್ಕೂಲ್ ಟೈಮಿಂಗ್ ಸ್ವಲ್ಪ ಚೇಂಜ್ ಮಾಡ್ಯಾರ ಸರ್. ಮೊದಲು 10 ಗಂಟೆಗೆ ಇತ್ತು ರೀ. ಇದು ಸ್ಕೂಲ್ ಪರಿಸ್ಥಿತಿ ನೋಡಿ ಮತ್ತು ಮುಂಜಾನೆ 7ರಿಂದ ಆ ಮೊಹಲ್ಲಾದ ಸ್ಕೂಲ್ದಾಗ ತಗೋತಾರೆ ರೀ ಕ್ಲಾಸ್. ಒಂದೇ ಕ್ಲಾಸ್ ಕೊಡ್ತಾರೆ ಅವರು. ಒಂದು ಕ್ಲಾಸ್ ತೊಗೊಂಡ್ರೆ ಅಲ್ಲಿ 4-5 ಹುಡುಗರು ಕೂಡ್ತಾರೆ. ಆಮೇಲೆ ಹೊರಗೆ ಮತ್ತೆ ಮತ್ತೆ ಬಿಸ್ಲಾಗ ಐತ್ರಿ ಸರ್ ಅದು ಸ್ವಲ್ಪ ನೋಡಿರಿ, ಬಿಸಿಲೈತಿ, ಹುಡುಗರು ಹೊರಗೆ ತಿರುಗಾಡ್ತಾರೆ.
ಎರಡು ರೂಮ್ ಹೆಂಗದಾವ? ಇನ್ನೂ ಎರಡು ರೂಮ್ ಹೆಂಗದಾವ?
ಅದು ಅಲ್ಲೇ ಹಾಗೆ ಐತಿ ಸರ್. ನೀವು ಕ್ಯಾಮ್ರಾದಾಗ ತೋರಿಸ್ಲಿಲ್ಲ, ಹಂಗೆ ನೋಡಿರಿ, ನೀವೇ ನೋಡಿರಿ ಕ್ಯಾಮ್ರಾದಾಗ.
ಸ್ಕೂಲ್ ನೋಡೋದಂದ್ರೆ ಎಲ್ಲ ಬೀಳಕ್ಕೆ ಬಂದದ. ಎಷ್ಟು ಸಲ ಬಿಯೋರ್ಗೆ ಹೇಳಿ, DDP ಆಗಿ ಹೇಳಿ, ಮತ್ತು ಎಲ್ಲಿ DC ಆಫೀಸ್ಗೆ ಹೇಳಿ ಅಂದರೂ ಇನ್ನೂ ತನಕ ಬಂದ್ ಮಾಡಲಿಲ್ಲ. ಇದಕ್ಕಿಂತ ಮೊದಲು ನೀರು ಬಂದ ಬಳಕ ಫೀಲ್ಡ್ ಬಂದಾಗೂ ಕನಿಷ್ಠ ಒಂದು 4 ಫುಟ್ ನೀರು ಸ್ಕೂಲ್ನಲ್ಲಿ ನಿಂತಿದ್ರು. ಅವಾಗೂ ಸ್ಕೂಲ್ ಹುಡುಗರ್ದು ಸೂಟಿ ನಿಂತು ಎಲ್ಲ ಅಭ್ಯಾಸ ವೇಸ್ಟ್ ಆಗ್ಲತ್ತದ.
ಈಗೇನು ಹೊರಗೆ ಕೂಡ್ತಾರ?
ಎಲ್ಲರೂ ಹೊರಗೆ ಕೂಡ್ಲಿ ಮಾಡ್ಲತ್ತಾರೆ. ಯಾಕಂದ್ರೆ ನಾವೇ ಹೇಳಿವ್ರು ಅವ್ರಿಗೆ, ಒಳಗಿಂದ ಎಲ್ಲ ಕೆಟ್ಟ ಬಿತ್ತ, ಎಲ್ಲ ಬೀಳಕ್ಕೆ ಬಂದದ್ರಿ ಸ್ಕೂಲ್, ಏನೂ ಇಲ್ಲ. ಅದೆಲ್ಲ ಹೊರಗೆ ಕೂಡಿಸಿ ಅವ್ರು ಮಾಡತ್ತಾರ. ಸ್ವಲ್ಪ ದಯಮಾಡಿ ಸ್ವಲ್ಪ ಇದು ಸ್ಕೂಲ್ ಕಟ್ಟೋದು ಮಾಡಿಕೊಟ್ಟಂಗೆ ಚಲೋ ಆಗ್ತದೆ ರೀ.
ಈಗ ಹೊರಗೂ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ್. ಶಿವಾನಂದ್, ಮಕ್ಕಳು ಕಲಿಯೋದಕ್ಕೆ ಪಾಠಶಾಲೆಗಳಿಲ್ಲ, ಮೈದಾನದಲ್ಲಿ ಕುಳಿತುಕೊಂಡು ಪಾಠವನ್ನ ಕೇಳ್ತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಷ್ಟು ದಿನಗಳಿಂದ ಈ ರೀತಿ ನಡೀತಾ ಇದೆ? ಸಂಬಂಧಪಟ್ಟ ಅಧಿಕಾರಿಗಳು ಏನಾದರೂ ರಿಯಾಕ್ಷನ್ ಕೊಟ್ಟಿದ್ದಾರಾ ಈ ಬಗ್ಗೆ? ಅಟ್ಲೀಸ್ಟ್ ಬಂದು ಏನಾದರೂ ನೋಡಿದಾರಾ ಅಂತ?
ಖಂಡಿತ ಮಧುಬಾಲ, ಏನೋ ಒಂದು 21ನೇ ಶತಮಾನದಲ್ಲಿ ಈ ರೀತಿ ಒಂದು ಪರಿಸ್ಥಿತಿ ಎದುರಾಗಿದ್ರೆ ಅಂದ್ರೆ ಅದು ಅಸಹ್ಯಕರ ಘಟನೆ ಅಂತಾನೆ ಹೇಳ್ಬೋದು. ಏನೋ ಗುಮ್ಮಟ ನಗರಿ ವಿಜಯಪುರದ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ನೌಭಾಗದಲ್ಲಿ ಕಿರಿಯ ಸರ್ಕಾರಿ ಉರ್ದು ಶಾಲೆಯಲ್ಲಿ 3 ಕೊಠಡಿಗಳನ್ನು ಒಳಗೊಂಡಿರ್ತಕ್ಕಂಥ ಆ ಒಂದು ಶಾಲೆ, ಅಲ್ಲಿ 75 ವಿದ್ಯಾರ್ಥಿಗಳು ಅಭ್ಯಾಸವನ್ನು ಪಡಿತಾ ಇದ್ದಾರೆ, ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಆದ್ರೆ ಆ ಪಡಿತಿರ್ತಕ್ಕಂಥ 75 ಮಕ್ಕಳ ಪರಿಸ್ಥಿತಿ ಯಾವ ಒಂದು ಹಂತಕ್ಕೆ ಬಂದಿದೆ ಅಂದ್ರೆ ಯಾವ ಸಮಯದಲ್ಲಿ ನಮ್ಮ ಪ್ರಾಣಕ್ಕೆ ತುತ್ತು ಬರುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಆ ರೀತಿ ಆ ಹೆಸರಿಗೆ ಮಾತ್ರ 3 ಕಟ್ಟಡಗಳಿದೆ, ಬಟ್ ಅಲ್ಲಿ ಆ ಕಟ್ಟಡಗಳ ಒಂದು ದುಸ್ಥಿತಿ ನೋಡಿದ್ರೆ ಯಾವ ಒಂದು ಸಮಯದಲ್ಲಿ ಅವು ಕೆಳಕ್ಕೆ ಉರುಳುತ್ತೆ ಅನ್ನೋದು ಕೂಡ ಒಂದು ಭಯದ ವಾತಾವರಣದಲ್ಲಿ ಶಿಕ್ಷಕರು ಇದ್ದಾರೆ, ಜೊತೆಗೆ ವಿದ್ಯಾರ್ಥಿಗಳು ಇದ್ದಾರೆ. ಆ ವಿದ್ಯಾರ್ಥಿಗಳ ಪೋಷಕರು ಕೂಡ ಸಾಕಷ್ಟು ಬಾರಿ BO ಆಗಿರ್ಬೋದು, DDP ಅವ್ರಿಗೆ ಆಗಿರ್ಬೋದು, ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ಅಧಿಕಾರಿಗಳು ಕ್ಯಾರೆ ಎನ್ನದೇ ಏನು.
ಎಸ್, thank you Shivanand. ಸಂಪರ್ಕ ಕಡಿತ ಆಗಿದೆ. ಎಸ್, ಇದಿಷ್ಟು ಈ ಮಕ್ಕಳ ಪರಿಸ್ಥಿತಿ ಗಮನಿಸ್ತಾ ಇದ್ದೀರಾ ನೀವು ಕೂಡ. ಅದರಲ್ಲೂ ಬೇರೆ ಶಾಲೆ ಇದೆ ಇದ್ರ ಪಕ್ಕದಲ್ಲಿ. ಸೊ ಆ ಶಾಲೆ ಸ್ಟಾರ್ಟ್ ಆಗೋದು 10 ಗಂಟೆಗೆ. ಸೊ ಹೀಗಾಗಿ ಅದಕ್ಕೋಸ್ಕರ ಈ ಶಾಲೆಯ ಮಕ್ಕಳಿಗೆ ಟೈಮಿಂಗ್ಸ್ ಅನ್ನು ಕೂಡ ಚೇಂಜ್ ಮಾಡಲಾಗಿದೆ. ಅಂದರೆ 8 ಗಂಟೆಯಿಂದ 12 ಗಂಟೆ, 8 ಗಂಟೆಯಿಂದ 10 ಗಂಟೆಯವರೆಗೂ ಬೇರೆ ಶಾಲೆಯಲ್ಲಿ ಕುಳಿತುಕೊಂಡು ಪಾಠ ಕೇಳ್ತಾರೆ. ಅದಾದಮೇಲೆ ಇನ್ನು 2 ಗಂಟೆಗಳ ಕಾಲ ಅಂದರೆ 10ರಿಂದ 12 ಗಂಟೆವರೆಗೂ ಏನು ಶಾಲೆಯ ಆಟದ ಮೈದಾನದಲ್ಲಿ ಕುಳಿತು ಪಾಠವನ್ನು ಕೇಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ನಿಜಕ್ಕೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ನಾಯಕರು, ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂತ. ಈಗಾಗಲೇ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳು ದಿನೇ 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 ನಶಿಸಿ ಹೋಗ್ತಿದೆ ಅಂತಲೇ ಹೇಳಬಹುದು. ಇರುವಂತಹ ಅಲ್ಪ ಸ್ವಲ್ಪ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ನೋಡಿದ್ರೆ ಈ ರೀತಿ. ಸೊ ಇದೇ ಕಾರಣಕ್ಕೆ ಪೋಷಕರು ಸರ್ಕಾರಿ ಶಾಲೆಗಳಿಗೆ ತಮ್ಮ ತಮ್ಮ ಮಕ್ಕಳನ್ನ ಕಳಿಸೋದಕ್ಕೆ ಹಿಂದೇಟಾಗ್ತಾರೆ ಅಂತಲೇ ಹೇಳಬಹುದು. ಇರುವಂತಹ ಸರ್ಕಾರಿ ಶಾಲೆಗಳ ಕಡೆ ಸರ್ಕಾರ ಗಮನ ಕೊಡ್ತಾ ಇಲ್ಲ, ಸರಿಯಾದಂತಹ ವ್ಯವಸ್ಥೆ ಇರೋದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಈ ಕಡೆ ಎಚ್ಚೆತ್ತುಕೊಂಡು ಗಮನ ಹರಿಸಬೇಕಾಗಿದೆ.
ಬಲ ಏಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.